ರಾಜ್ಯ ಸರ್ಕಾರದ ಪಾಲ್ ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ ಆದರೆ ಕಳೆದ ಎರಡೂವರೆ ವರ್ಷ ಮೂರು ವರ್ಷದಿಂದ ಈ ಪ್ರಾಜೆಕ್ಟ್ಗೆ ಎಷ್ಟೋ ಸವಾಲುಗಳು ಬಂದಾಗ ಇದಕ್ಕೆ ಬಗೆಹರಿಸುವಂತ ಪ್ರಯತ್ನ ಇವರು ಮುಂದೆ ಬಂದು ಎಲ್ಲಿ ಮಾಡಿದ್ರು ಇದಕ್ಕೆ ಉತ್ತರ ಕೊಡಬೇಕಿದೆ ಅವರು ಅಷ್ಟೇ ಅಲ್ಲ ನಿನ್ನೆ ಸಬರ್ಬನ್ ರೈಲಿಗೆ ಎಂಡಿ ಅನ್ನು ಅಪಾಯಿಂಟ್ ಮಾಡಿದ್ದಾರೆ ಅವರಿಗೆ ಕನ್ಕರೆಂಟ್ ಚಾರ್ಜ್ ಇದೆ ಕಳೆದ ಮೂರು ಎಂ ಡಿಗಳು ಸಬರ್ಬನ್ ರೈಲಿಗೆ ಕೆ ರೈಲಿಗೆ ಅಪಾಯಿಂಟ್ ಆಗಿರುವಂತ ಮೂರು ಜನ ಎಂ ಡಿಗಳು ಕನ್ಕರೆಂಟ್ ಚಾರ್ಜರ್ ಇರುವ ಫುಲ್ ಟೈಮ್ ಎಮ್ ಡಿ ಕಳೆದ ಮೂರು ಅವಧಿಗಳಿಂದ ಸಬರ್ಬನ್ ರೈಲಿಗೆ ಯೆಲ್ಲೋ ಲೈನ್ ಮೆಟ್ರೋ ಯಾವ ಸ್ಥಿತಿಯಲ್ಲಿ ಇದೆಯೋ ಯಾವ ಸ್ಥಿತಿಯಲ್ಲಿ ಇತ್ತೋ ಅದೇ ಸ್ಥಿತಿ ಯೆಲ್ಲೋ ಲೈನ್ ನಮ್ಮ ಸಬರ್ಬನ್ ರೈಲ್ಗೂ ಇದೆ ಇವತ್ತು ನಾಲ್ಕು ಕಾರಿಡಾರ್ ಪ್ರಾಜೆಕ್ಟ್ಗಳು ಇವತ್ತು ನಿಂತಿದೆ ಯಾವ ಟೆಂಡರ್ ಕೊಟ್ಟು ಎಲ್ ಎನ್ ಮತ್ತೊಬ್ಬರಿಗೆ ಟೆಂಡರ್ ಕೊಟ್ಟಿದ್ರು ಟೆಂಡರ್ ಕೊಟ್ಟಿರೋರು ಕೂಡ ಇವತ್ತು ವಾಪಸ್ ತಗೊಂಡಿದ್ದಾರೆ ಕೆಲಸ ಮಾಡೋದನ್ನ ನಿಲ್ಲಿಸಿದ್ದಾರೆ ರಾಜ್ಯ ಸರ್ಕಾರದ ಕೆಲಸ ಇರುವಂತದ್ದು ಈ ಪ್ರಾಜೆಕ್ಟ್ ಗಳನ್ನ ಲ್ಯಾಂಡ್ ಅಕ್ವಿಸಿಷನ್ ಟೆಂಡರ್ ಗಳನ್ನ ಕರೆದು ಎಕ್ಸಿಕ್ಯೂಟ್ ಮಾಡಿಸುವಂತದ್ದು ಇದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಇವರು ಇದು ರಾಜ್ಯ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ